ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವುದೇ ರೀತಿಯಾದಂತಹ ವ್ಲಾಗ್ ವಿಡಿಯೋಸ್ ಅಲ್ಲ. ಸೊ ಇವತ್ತು ನಾನು ಒಂಥರ ಕಂಟೆಂಟ್ನ ಚೇಂಜ್ ಮಾಡಿ ಮಾಡೋಣ ಇನ್ಮೇಲೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ that ನಿಮಗೆ ಇವಾಗಲೇ ಗೊತ್ತಾಗಿರ್ಬೋದು, ತಮ್ನೈಲಲ್ಲಿ ಆಗಲೇ ಹೇಳಿದ್ದೀನಿ, ಇನ್ಫಾರ್ಮೇಷನ್ನ ಕೆಲವು ಕಂಟೆಂಟ್ ಅಂದರೆ ಕೆಲವು ಇನ್ಫಾರ್ಮೇಷನ್ಗಳನ್ನ ಕೊಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇವತ್ತಿನ ಒಂದು ವಿಡಿಯೋ ಬಂತು ಅಂತ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಗೋಲ್ಡ್ ರೇಟ್ ಗಗನಕ್ಕೆ ಏರಿದೆ. ಸೊ ಅದರ ಒಂದು ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ಡೈಲಿ ಅಪ್ಡೇಟ್ಸ್ಗಳಂತೂ ಇದ್ದೇ ಇರುತ್ತೆ. ಸೊ ವ್ಲಾಗ್ಗಳನ್ನ ಯಾಕೆ ಮಾಡೋದಿಲ್ಲ ಅಂತ ಅಂದರೆ ಸ್ವಲ್ಪ ಬೇಡ, ಅದರಿಂದ ಸ್ವಲ್ಪ ದೂರ ಇರೋಣ ಅಂತ ಅಷ್ಟೇ. ಸೊ ಬನ್ನಿ, ಇನ್ನು ವಿಡಿಯೋನ ಸ್ಟಾರ್ಟ್ ಮಾಡೋಣ, ಮೇನ್ ಟಾಪಿಕ್ಕಿಗೆ ಬರೋಣ. ಅದಕ್ಕಿಂತ ಮುಂಚೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಗೋಲ್ಡ್ ರೇಟು ಹಾಗೆ ಸಿಲ್ವರ್ದು ರೇಟ್ ಎಷ್ಟಿದೆ ಅನ್ನೋದನ್ನ ತಿಳಿಸ್ತೀನಿ ನಾನು ನಿಮಗೆ. ಸೊ ಆ್ಯಕ್ಚುಲಿ 16,000ದ ಕಡೆಗೆ ಚಿನ್ನ ಮುಖ ಅಂತೂ ಮಾಡಿದೆ, ಅದು ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಹಾಗೆ ಬೆಳ್ಳಿ ಒಂದು ಕಡೆ ಡೀಟೇಲ್ಸ್ನ ನಾನು ಬರ್ಕೊಂಡು ಆ ನಂತರ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಮಿಸ್ಟೇಕ್ ಆಗಬಾರ್ದು. ಎಷ್ಟೋ ಜನ ಇನ್ನೇನು ಫಂಕ್ಷನ್ಗಳಿಗೆ ಗೋಲ್ಡ್ ಆಗಿರ್ಬೋದು, ಏನಾದರೂ ಪರ್ಚೇಸ್ ಮಾಡ್ತಾ ಇರ್ತಾರೆ. ಹಾಗೆ ಈ ಒಂದು ಇನ್ಫಾರ್ಮೇಷನ್ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅಷ್ಟೇ. ಸೊ ಬನ್ನಿ, ಆ್ಯಕ್ಚುಲಿ 1 ಗ್ರಾಮ್ ಬೆಳ್ಳಿಯ ಬೆಲೆ, 1 ಗ್ರಾಮ್ ಬೆಳ್ಳಿಯ ಬೆಲೆ ₹340 ಇದೆ. ಅದೇ 1 ಕೆಜಿ ಬೆಳ್ಳಿ ಬೆಲೆ 3,40,000 ಇದೆ. ಆ್ಯಕ್ಚುಲಿ ಮೊನ್ನೆ ನಾನೇನೋ ಸಿಲ್ವರ್ ತೊಗೊಳಕ್ಕೆ ಹೋದಾಗ 1 ಗ್ರಾಮ್ ಬೆಲೆ 335 ಇತ್ತು. ₹5 ಜಾಸ್ತಿ ಆಗಿದೆ 1 ಗ್ರಾಮ್ಗೆ ಒಂದೇ ರಾತ್ರಿಯಲ್ಲಿ. ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಹೈಕ್ ಆಗಿದೆ. ಬೆಳ್ಳಿ ರೇಟೇ ಹಿಂಗಾದರೆ ಇನ್ನು ಚಿನ್ನದ ರೇಟ್ ಹೇಗಿರುತ್ತೆ, ಗಗನಕ್ಕೆ ಏರಿರುತ್ತೆ ಅಂತಲೇ ಅನ್ಬೋದು. ಸೊ ಎಸ್, ಹೌದು, 24 ಕ್ಯಾರೆಟ್ ಗೋಲ್ಡ್ನ ರೇಟ್ ಎಷ್ಟಿದೆ ಅಂತ ಅಂದರೆ ಹಳೇದಿದ್ದಿದ್ದು ಬಂದು ₹16,262 ಇತ್ತು. ಸೊ ಹೊಸಾದು ಬಂದು ₹16,271 ಆಗಿದೆ. ಸೊ ಮೇ ಬಿ ಈ ಒಂದು ತಿಂಗಳಲ್ಲಿ ಫೆಬ್ರವರಿ, ಜನವರಿ ಎಂಡಿಂಗ್ ಅಷ್ಟರಲ್ಲಿ ಒಂದು 700 ದಾಟುತ್ತೆ, 17,000 ದಾಟುತ್ತೆ. ಇನ್ನು ಫೆಬ್ರವರಿ, ಮಾರ್ಚು, ಮೇ, ಇನ್ನು ಮದುವೆ ಸೀಸನ್ನು ಏಪ್ರಿಲ್ ಮೇ ಅಲ್ಲೆಲ್ಲ ಪಕ್ಕಾ ನಿಮಗೆ ಎಷ್ಟು ಅಂತಂದರೆ ಒಂದು 18,000 ಅಂತೂ ಕಳೆದೇ ಕಳೆಯುತ್ತೆ. 18, 18,500 ಹೋಗಿ ಮುಟ್ಟುತ್ತೆ, ಅದಂತೂ ಹೌದು. ಇನ್ನು ಒನ್ ಮಂತಲ್ಲಿ ನಾವು 17,000 ಎಕ್ಸ್ಪೆಕ್ಟ್ ಅಂತೂ ಮಾಡ್ಬೋದು. ಇದು 24 ಕ್ಯಾರೆಟ್ ಗೋಲ್ಡ್ನ ಬೆಲೆ ಆಗಿರುತ್ತೆ. ಇನ್ನು ನೆಕ್ಸ್ಟ್ 22 ಕ್ಯಾರೆಟ್ ಗೋಲ್ಡ್ನ ಬೆಲೆ ಬಂದು ₹14,915 ಇದೆ ಇವಾಗ ಪ್ರೆಸೆಂಟ್ ಬೆಲೆ. ಇನ್ನು ನೆಕ್ಸ್ಟ್ ಮೇ ಬಿ ಇದೂ 15,000ಕ್ಕೆ ಹೋಗುತ್ತೆ, ಅದಂತೂ ಶ್ಯೂರ್, ಡ್ಯಾಮ್ ಶ್ಯೂರ್ ಅಂತಲೇ ಅನ್ಬೋದು. ಇನ್ನು ಚಿನ್ನ ಎಲ್ಲ ಮುಂಚೆ ಏನಾದ್ರು ತಗೊಂಡಿದ್ರೆ ಲಕ್ಕಿ, ನೀವಂತೂ ಸೀರಿಯಸ್ಲಿ ಲಕ್ಕಿ.
ಇವಾಗ ತಗೊಳ್ಳೋದಕ್ಕೆ ಆಗಲ್ಲ. ತಗೊಳ್ಳೋ ಪ್ಲ್ಯಾನ್ಸ್ ಏನಾದರೂ ಇದ್ದರೆ ಇವಾಗಲೇ ಹೋಗಿ ತಗೊಳ್ಳಿ. ಯಾಕಂದರೆ 1,500, 2,000 ಕಣ್ಣಿಗೆ ಕಾಣೋ ಥರನೇ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇನ್ನು 18,000 ಗೋಲ್ಡ್ ಇನ್ನು ಅದಿನ್ನೆಷ್ಟಾಗಿರುತ್ತೋ ಗೊತ್ತಿಲ್ಲ. ಕಮ್ಮಿ ಆಗೋ ಚಾನ್ಸಸ್ ಅಂತೂ ಇಲ್ಲವೇ ಇಲ್ಲ 3-4 ತಿಂಗಳು. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯ ತಿಳಿಸಿ. ಸೊ ಗೋಲ್ಡ್ನ ಯಾರ್ಯಾರು ಪರ್ಚೇಸ್ ಮಾಡೋಕ್ಕೆ ಪ್ಲ್ಯಾನ್ ಇದೆ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ಹೇಳಿ. Thank you.